ಇಲ್ಲಿ ಸೇರಿರುವಂಥ ನಮ್ಮ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ನಾವು ಈ ಕೋದಂಡರಾಮ ಭಜನೆ ಮಂದಿರವನ್ನು 1946ರಲ್ಲಿ, ಸ್ವಾತಂತ್ರ್ಯ ಬರೆದಿರೋ ಮೊದಲೇ ಈ ಕೋದಂಡರಾಮ ಭಜನೆ ಮಂದಿರವನ್ನು ಇದರ ಮುಂಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ. ಅದು ನಾವಲ್ಲ, ನಮ್ಮ ಹಿರಿಯರು, ನಮ್ಮ ಬಡಾವಣೆಯ ಹಿರಿಯರಾದ ಗಂಗಪ್ಪನವರು, ಕೊಲ್ಲಪ್ಪನವರು, ನರಸಪ್ಪನವರು ಮತ್ತು ಇಲ್ಲಿರುವಂಥ ಎಲ್ಲ ನಮ್ಮ ಕುಂಬಾರಗುಂಡಿ ಬಡಾವಣೆಯ ಅವರ ತಂದೆ ತಾಯಿಗಳು ಮತ್ತು ಅವರ ತಾತ ಮುತ್ತಾತಂದಿರು ಇಲ್ಲಿ ವಾಸವಾಗಿದ್ದರು. ಈ ಭಜನೆ ಮಂದಿರವನ್ನು ಸಂಸ್ಥೆ ನಮ್ಮ ಸಂಘದಿಂದ ಸಂಸ್ಥಾಪನೆ ಮಾಡಿ 1946ರಿಂದ 2026ರವರೆಗೆ 80 ವರ್ಷಗಳಾಗಿದೆ. ಈ ಸಂಘವನ್ನು ಸಂಸ್ಥೆ ಮಾಡಿ 80 ವರ್ಷಗಳಾಗಿದೆ. ಈ ಸಂಘದಲ್ಲಿ ನಮ್ಮಲ್ಲಿ ಏನಾಗಿತ್ತು ಅಂದರೆ, ಈ ಸಂಘವು ಅಲ್ಲಿ ಮುಂಭಾಗದಲ್ಲಿತ್ತು. ಆಗ ನಗರಸಭೆ ಕಾರ್ಪೊರೇಷನ್ ಅವರು ಈ ಸಂಘವನ್ನು ಕೆಡವಿ ಇಲ್ಲಿ ಸ್ಥಳವನ್ನಾಗಿ 1963ರಲ್ಲಿ ನಮಗೆ ನೀಡಿದರು. ಆದುದರಿಂದ ನಾವು ಎಲ್ಲರೂ ಸೇರಿ, ಎಲ್ಲ ಕುಂಬಾರಗುಂಡಿ ನಿವಾಸಿಗಳು ಸೇರಿ, ಎಲ್ಲ ಸೇರಿ 1956 5ನೇ ತಾರೀಕು 6ನೇ ತಿಂಗಳು 1963ರಂದು ಈ ಸಂಘವನ್ನು, ಸಂಸ್ಥೆಯನ್ನು ಕುಂಬಾರಗುಂಡಿ ಪರವಾಗಿ ಕೋದಂಡರಾಮ ಭಜನೆ ಮಂದಿರವನ್ನು ನಾವುಗಳೆಲ್ಲ ಸೇರಿ ನಾವು ಸಂಸ್ಥೆಯನ್ನು ಮಾಡಿ ಈಗಿನವರೆಗೆ 1900 ಈ ಭಕ್ತ ಮಂಡಳಿ, ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯು 1975ರಿಂದ ಸ್ವಾಮಿಗಳು ಮಾಲೆಯನ್ನು ಧರಿಸಿ 45 ದಿವಸ ಈಗ ಈ ದಿನ ಯಾವ ರೀತಿ ಬೆಳಗ್ಗೆ 5 ಗಂಟೆಗೆದ್ದು ತಣ್ಣೀರು ಸ್ನಾನ ಮಾಡಿ ಭಜನೆಯನ್ನು ಮಾಡುತ್ತಾ ಪೂಜೆಯನ್ನು ಮಾಡುತ್ತಾ ಅವರು ಒಂದು ಹೊತ್ತಿನಲ್ಲಿ ಒಂದೇ ಹೊತ್ತು ಊಟ ಮಾಡುತ್ತಿದ್ದರು, ಒಂದೇ ಸಮಯ ಊಟ ಮಾಡ್ತಿದ್ದರು. ಮತ್ತು ಸಾಯಂಕಾಲ ಇದೇ ರೀತಿ 6 ಗಂಟೆಯಿಂದ 8 ಗಂಟೆವರೆಗೂ
ಮಾಡುತ್ತಾ ಮತ್ತು ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳೊಂದಿಗೆ ಮತ್ತು ಗುರುಗಳ ದರ್ಶನ ಪಡ್ಕೊಂಡು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇನ್ನು 10 ನಿಮಿಷಗಳ ಕಾಲ ನನಗೆ ಅವಕಾಶ ಕೊಟ್ಟರೆ ಇವರಿಗೆ ಗೌರವ ಸಮರ್ಪಣೆ ಮಾಡಿದ್ರೆ ಜೀವನ ಪಾವನ ಆಗುತ್ತೆ ಅಂತ ನಾನಾದರೂ ಭಾವಿಸ್ಕೊಂಡಿದ್ದೇನೆ. ಇದು ಯಾವುದೇ ಸ್ವಾರ್ಥಕ್ಕಾಗಿ ಮಾಡ್ತಾ ಇಲ್ಲ, ಲಾಭಕ್ಕಾಗಿ ಮಾಡ್ತಾ ಇಲ್ಲ, ಅಥವಾ ಪ್ರಚಾರಕ್ಕಾಗಿ ಮಾಡ್ತಾ ಇಲ್ಲ. ಇದು ಧರ್ಮ ಕಟ್ಟೋ ಕೆಲಸ ಮಾಡಬೇಕು. ನಾವು ನೀವೆಲ್ಲ ಸೇರಿ ಧರ್ಮ ಕಟ್ಟಿದ್ರೆ ಇವತ್ತು ಸನಾತನ ಹಿಂದೂ ಧರ್ಮ ಒಳ್ಳೆ ರೀತಿಯಲ್ಲಿ ಮುಂದುವರಿತದೆ ಅಂತ ನನ್ನ ಭಾವನೆ. ಆ ಧರ್ಮದ ಜೊತೆಗೆ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಎಲ್ಲ ಧರ್ಮಗಳ ಜೊತೆ ಸೇರಿ ನಾವೆಲ್ಲ ಸಮಾಜದತ್ತ ಹೆಜ್ಜೆ ಹಾಕ್ಕೊಂಡು ನಾವು ನೀವೆಲ್ಲ ಸೇರಿ ಕಂಕಣ ಕಟ್ಕೊಂಡು ಕೆಲಸ ಮಾಡ್ತಾನೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಪ್ರೀತಿಯಿಂದ ವಂದಿಸಿ ನನ್ನ ಮಾತಿಗೆ ವಿರಾಮ ತಗೊಳ್ತೀನಿ.
ಸ್ವಾಮಿ ಶರಣಮಯ್ಯಪ್ಪ ಅಂತ ನಮ್ಮ ಗುರುಗಳು ಅವರ ಅಪ್ಪನ ನೋಡ್ದಂಗೆ ಆಯ್ತು ಸರ್. ಒಂಚೂರು ಮಾತಾಡಿ ಸರ್, ಒಂಚೂರು. ಒಂದು ಸ್ವಾಮಿ ಶರಣಮಯ್ಯಪ್ಪ ಅಂತ ಮೂರು ವಾಕ್ಯ ಹೇಳಿ.
ಸ್ವಾಮಿ ಶರಣಮಯ್ಯಪ್ಪ, ಜೈ ಶ್ರೀರಾಮ್. ಕುಂಬಾರಗುಂಡಿ ಶ್ರೀ ಕೋದಂಡರಾಮ ಭಜನಾ ಮಂದಿರದ ಸಂಘದ ಪದಾಧಿಕಾರಿಗಳು, ಹಿರಿಯರು, ಕಿರಿಯರು, ಅದರಲ್ಲಿ ಬಾಲ್ಯ ಮಕ್ಕಳು ನೋಡ್ತಾ ಇದ್ದಾರೆ. ಮಕ್ಕಳು, ಅಕ್ಕಪಕ್ಕದವ್ರು ಎಲ್ಲರೂ ನಾವು ಇಲ್ಲಿ ಭಜನೆ ಮಾಡೋದಕ್ಕೆ ತುಂಬ ಪ್ರೋತ್ಸಾಹ ಕೊಡ್ತಾರೆ. ಅಕ್ಕಪಕ್ಕ ಇಲ್ಲಿ ನೋಡ್ತಾ ಇದ್ದೀರಿ ನೀವು, ನಮ್ಮ ಮುಸ್ಲಿಂ ಸಮುದಾಯದವರು ಅಕ್ಕ ಇಲ್ಲಿ ಮುಂದೆ ಮುಂದೆ ಎಲ್ಲರೂ ಯಾವುದಕ್ಕನ್ನೆಲ್ಲ ಒಗ್ಗಟ್ಟಾಗಿ ಇಲ್ಲಿ ಏನೇ ಒಂದು ಭಜನೆ ಆಗಲಿ, ನಾವು ಈ ಸಂಕ್ರಾಂತಿಗೆ 14ನೇ ತಾರೀಕಿಗೆ ಭಜನೆ ಎತ್ತುತ್ತೀವಿ. ಬೆಳಿಗ್ಗೆ 4 ಗಂಟೆಗೆ ಬರ್ತಾರೆ ಎಲ್ಲ ನಮ್ಮ ಪದಾಧಿಕಾರಿಗಳು, ಹಿರಿಯರು, ಮುಖಂಡರು ಮತ್ತು ಎಲ್ಲರೂ ಬರ್ತಾರೆ, ದೊಡ್ಡವರು, ಚಿಕ್ಕವರು ಎಲ್ಲರೂ. ಭಜನೆ ರಾಮ ಮಂದಿರದ್ದು ಸುಮಾರು ಒಂದು 10 ದಿನ ಭಜನೆ ಹತ್ಬಿಟ್ಟು, ಸಂಕ್ರಾಂತಿ ಅಂತೂ ರಾಮಂದು ದೀಪ ಹೊತ್ಕೊಂಡು, ಭಜನೆ ಹೊತ್ಕೊಂಡು, ಧರ್ಮರಾಜ ದೇವಸ್ಥಾನ ಮತ್ತು ಸುತ್ತಮುತ್ತಲಿರೋ ಪ್ರದೇಶ ಎಲ್ಲ ಸುತ್ಕೊಂಡು ಬಂದು ಭಜನೆ ಹಚ್ಚುತ್ತೀವಿ. ಇದು ಸುಮಾರು ಒಂದು ದೊಡ್ಡವ್ರು ಹೇಳ್ದಂಗೆ 80 ದಶಕದ ಕಾಲದಿಂದ ನಡೀತಾ ಇತ್ತೆ. ಹಿರಿಯ ಆದರಂತ ನಮ್ಮ ತಾತ ಮುತ್ತಾತವರು ಅವರು, ಆಮೇಲೆ ಅದಾದ ನಂತರ ನಮ್ಮ ಧರ್ಮಾಧಿಕಾರಿಗಳು ಮತ್ತು ಹಿರಿಯ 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 ಮುಖಂಡರು ಎಲ್ಲರೂ ಮಾಡ್ತಾ ಇರೋದು. ಅದಾದಮೇಲೆ ಮತ್ತೆ ಅಯ್ಯಪ್ಪ ಸೇವೆ ಮಾಡಿಕೊಂಡು ಸುತ್ತಮುತ್ತ ದರ್ಶನ ಹೋಗ್ತಾ ಇದ್ದೀವಿ. ಹೀಗೆ ಮಾಧ್ಯಮ ಸ್ನೇಹಿತರಿಗೆ ನಿಮಗೆ ಯಾವುದೇ ಒಂದು ಇದಿದ್ರು ವರ್ಷ ವರ್ಷ ಬಂದು ಎಲ್ಲದಕ್ಕೂ ಪ್ರೋತ್ಸಾಹ ಮಾಡಬೇಕಂತ ನಮ್ಮೆಲ್ಲ ಎಲ್ಲರೂ ಕೇಳ್ಕೊತಾ ಇದ್ದೀವಿ. ನಮ್ಮ ಕಿರಿಯ ಮುಖಂಡರು ಇದ್ದಾರೆ, ಹಿರಿಯ ಮುಖಂಡರು ಇದ್ದಾರೆ. ಎಲ್ಲರಿಗೂ ನಾವು ಸ್ವಾಮಿ ಅಯ್ಯಪ್ಪ ಭಕ್ತ ಮಂಡಳಿ ಮತ್ತು ಕೋದಂಡರಾಮ ಭಜನಾ ಮಂದಿರದಿಂದ ಮಾಧ್ಯಮ ಮಿತ್ರರು ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಪ್ರಣಮಾಮ್ಯಹಂ ಸ್ವಾಮಿಯೇ ಶರಣಮಯ್ಯಪ್ಪ. ಸರ್ವವಿಘ್ನಹರಂ ದೇವಂ ಸಾಚಾರಂ ಪ್ರಣಮಾಮ್ಯಹಂ. ಸ್ವಾಮಿಯೇ ಶರಣಮಯ್ಯಪ್ಪ. ದೇವಂ.